ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಪೂಜಾ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಇಲ್ಲಿ ಸಿದ್ಧಾರೂಢರ ಮಠ ಸ್ಥಾಪನೆ ಇತ್ತು ಗುಲ್ಬರ್ಗಾದಿಂದ. ಅಂದರೆ ನಾನು ಸುರ್ಪುರದಿಂದ ಗುಲ್ಬರ್ಗಕ್ಕೆ ಹೋಗ್ ಹೋಗ್ಬೇಕಾದ್ರೆ ನದಿಯಲ್ಲಿ ಯಾವ ನೀರು ಕೂಡ ಇರಲಿಲ್ಲ ಭೀಮಾ ನದಿಯಲ್ಲಿ. ಅಂದರೆ ಇತ್ತು ಫುಲ್ಲು, ಆದರೆ ಬಸ್ಸು ಹೋಯಿತು, ಅದಕ್ಕೇನು ತೊಂದರೆ ಆಗಲಿಲ್ಲ. ಇಲ್ಲಿ ಪೂಜಾ ಕಾರ್ಯಕ್ರಮದಲ್ಲೆಲ್ಲ ಅಟೆಂಡ್ ಮಾಡಿ ಮತ್ತೆ ಹೋಗ್ತಾ ಇದ್ದೆ. ಕಾರಲ್ಲಿ ಬಂದಿದ್ವಿ ಗುಲ್ಬರ್ಗಾದಿಂದ. ಇದು ನೋಡಿ ಕೃಷ್ಣಾ ನದಿ ಫುಲ್ ತುಂಬಿಟ್ಟಿದೆ. ಫುಲ್ ಅಂದರೆ ಇನ್ನೊಂದು ಚೂರಾದರೆ ರೋಡಿನ ಮೇಲೆ ಬಂದ್ಬಿಡ್ತದೆ ಅದು ಮೇಲೆ. ಹಾಗಾಗಿ ನಾವು ಹಾಗೆ ಹೋಗ್ತಾ ಇದ್ವಿ, ನೋಡ್ತಾ ನೋಡ್ತಾ ಹೋಗ್ತಿದ್ವಿ. ನೋಡಿ ಎಷ್ಟೊಂದು ಫುಲ್ ಆಗಿದೆ ಕೃಷ್ಣಾ ನದಿ. ಕೃಷ್ಣಾ ನದಿ ಅಂದರೆ ಇದು ಶಕ್ತಿನಗರ ಹತ್ರ ಇರೋದು, ರಾಯಚೂರು ಶಕ್ತಿನಗರ ಹತ್ರ ಇರೋದು ಕೃಷ್ಣಾ ನದಿ. ನೀರು ಫುಲ್ ಆಗಿತ್ತು. ನೋಡಿದ್ರೆ ಆಮೇಲೆ ಬರಬೇಕಾದ್ರೆ ಇಲ್ಲಿ ಭೀಮಾ ನದಿ ಫುಲ್ ಆಗಿದೆ, ಈ ಕಡೆ ರೋಡ್ ಬಿಡ್ತಾ ಇಲ್ಲ ಅಂತ ಹೇಳಿದರು. ಇನ್ಫಾರ್ಮೇಶನ್ ಬಂತು ನನಗೆ. ಅದಕ್ಕೆ ನಾನು ಗುಲ್ಬರ್ಗಕ್ಕೆ ಹೋಗಲಿಲ್ಲ, ಕ್ಯಾನ್ಸಲ್ ಮಾಡಿಕೊಂಡು ಯಾದಗಿರಿಗೆ ಇಳ್ಕೊಂಡು ಬಸ್ಸಿಗೆ ಬಂದೆ. ಬಸ್ಸಿಗೆ ಬರೋದ್ರೊಳಗೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಭೀಮಾ ನದಿ ಯಾದಗಿರಲ್ಲಿ ಕೂಡ ಫುಲ್ ಆಗಿ ಒಂದು ನಾಲ್ಕೈದು ಕಿಲೋಮೀಟರ್ ಆದರೂ ಬಸ್ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ನೀರು ಫುಲ್ಲು, ಎಲ್ಲಿ ನೋಡಿದ್ರು ಅಲ್ಲಿ ನೀರು ನೀರು ನೀರು. ಅಲ್ಲಿ ಮನೆಗಳಿತ್ತು ಏನೋ ಗೊತ್ತಿಲ್ಲ, ಬರೀ ಅವು ಮೇಲೆ ಛತ್ ಹಾಕಿರೋದಷ್ಟೇ ಕಾಣಿಸ್ತಿತ್ತು, ಜನ ಇರಲಿಲ್ಲ, ಸಾಗರ. ಅದನ್ನ ನೋಡಕ್ ಬಂದಿದ್ದಾರೆ. ನನಗೆ ಭಯ ಆಯಿತು, ಯಾಕಂದ್ರೆ ಯಾವ ಟೈಮಲ್ಲಿ ಏನು ನೀರು ರಭಸವಾಗಿ ಬಂದ್ಬಿಟ್ರೆ ಹೆಂಗೆ ಅಂತ. ಇದು ನೋಡಿ ಕೇಳಿದೆ, ಅಲ್ಲಿ ಒಬ್ರು ಸ್ಮಶಾನ ಅಂತ ಹೇಳಿದ್ರು. ನಾ ಛತ್ತೆಲ್ಲ ಇದ್ದದ್ದು ನೋಡಿ ಏನು ಮನೆಗಳೆಲ್ಲ ಮುಚ್ಕೊಂಡು ಹೋದ್ವು ಏನಪ್ಪಾ, ಊರಿತ್ತು ಏನೋ ಹೋಯ್ತು ಅನ್ಕೊಂಡಿದ್ದೆ. ಇಲ್ಲ, ಇಲ್ಲಿ ಸ್ಮಶಾನ ಇತ್ತು, ಅದೆಲ್ಲ ಫುಲ್ ಆಗಿದೆ ಅಂತ ಹೇಳಿದ್ರು. ಅದು ಏನು ಗುರ್ತೇ ಸಿಗ್ತಾ ಇಲ್ಲ, ಅಷ್ಟೊಂದು ನೀರು. ನೋಡಿ, ಈಗ ನೋಡೋಕೆ ಬಂದವರಿಗೆ ಭಯ ಆಗ್ಬೇಕು, ಯಾಕಂದ್ರೆ ಯಾವ ಟೈಮಲ್ಲಿ ಎಷ್ಟು ನೀರು ಬಂತು. ಕೆಲವೊಂದ್ ಕಡೆ ಎಲ್ಲ ಸುನಾಮಿ ಇದೆಲ್ಲ ನೋಡಿದೀವಿ ನಾವು, ಕೇಳಿದೀವಿ. ಅದೆಲ್ಲ ಇದ್ದಕ್ಕಿದ್ದಂಗೆ ನೀರು ನೀರಿನ ರಭಸ ಬಂದು ಏನಾದ್ರು ಹರ್ಕೊಂಡು ಹೋದ್ರೆ ಏನ್ ಮಾಡೋದು ಗತಿ. ಅದಕ್ಕೆ ಆ ಥರ ಎಲ್ಲ ಹೋಗಿ ನೋಡ್ಬೇಡ್ರಿ. ನಮ್ ಬಸ್ ಕೂಡ ನೋಡಿ ಇಲ್ಲಿ ಯಾದಗಿರಿ ದಾಟಿ ನಾಯ್ಕಲ್ ಹತ್ರ ಬಂತು. ಫುಲ್ ಒಂದ್ ಎರಡು ಕಿಲೋಮೀಟರ್ ನೀರಲ್ಲಿ ಬಂತು ನಮ್ ಬಸ್. ಆ ಟೈರ್ ಎಲ್ಲ ಫುಲ್ ಆಗಿದೆ. ಬಸ್ ನಡ್ಸೋರ್ದು ಪಾಪ ಅವ್ರ ಧೈರ್ಯ ಅನ್ಬೇಕು. ಬಸ್ಸಲ್ಲಿ ಕೂತಿರೋರು ನಮ್ದು ಧೈರ್ಯ, ಅವ್ರದ್ದು ಧೈರ್ಯನೇ. ಯಾಕಂದ್ರೆ ಜೀವದ ಭಯ ಇದ್ದೇ ಇರುತ್ತಲ್ಲ. ನೋಡ್ರಿ, ನಾವು ಬಸ್ ನೀರಾಗ ಹೋಗ್ತಾ ಇದೆ ಬಸ್ಸು. ನನಗೆ ವಿಡಿಯೋ ಮಾಡ್ಕೊಳಕ್ಕೂ ಭಯ ಆಯ್ತು. ಬಾಜು ಒಬ್ರ ಕೈಯಾಗ ಕೊಟ್ಟಿದ್ದೆ, ಅವ್ರಿಗೆ ಕಿಟಕಿ ಕಡೆ ಕೂತಿದ್ರು, ಅವ್ರಿಗೆ ಕೊಟ್ಟೆ ವಿಡಿಯೋ ಮಾಡ್ಕೊ ನಾನು ಅರ್ಧ ದಾರಿ ಬಂದ ನಂತರ ಸ್ವಲ್ಪನೇ ಮಾಡ್ಕೊಂಡದ್ದು. ನೋಡಿ ಫುಲ್ ಟೈರ್ ಮುಚ್ಕೊಂಡು ಹೋಗಿದೆ ಅದು. ಹಂಗೆ ನಾವು ಒಂದ್ ಎರಡು ಕಿಲೋಮೀಟರ್ ನೀರಲ್ಲಿ ಬಂದ್ವಿ ಬಸ್.
ಆಮೇಲೆ ನಮ್ಮ ಅತ್ತಿಗೆಯವರೆಲ್ಲ ಆ ಕಡೆ ಹೋದ್ರು, ಗುಲ್ಬರ್ಗಕ್ಕೆ ಹೋದ್ರು. ಅವ್ರಿಗೆ ಕೂಡ ಆ ಕಡೆ ಭೀಮಾ ನದಿ ಕಡೆ ಬಿಡ್ಲಿಲ್ಲಂತೆ. ಹಾಗಾಗಿ ಅವ್ರು ಬೇರೆ ಏನೋ ರೂಟ್ ಮಾಡಿಕೊಂಡು ಹೋಗಿ ತಲುಪಿದ್ರು. ನಾನು ಗುಲ್ಬರ್ಗಲಿಂದ ಬರಕ್ಕೆ ಅದಕ್ಕೆ ಹೆದರ್ಕೊಂಡೆ. ಅಲ್ಲಿ ಹೋಗಿ ಮತ್ತೆ ಬಸ್ಸಿಗೆ ಬರ್ಬೇಕಂದ್ರೆ ಭೀಮಾ ನದಿಗೆ ಬಿಡ್ತಾ ಇರಲಿಲ್ಲ, ಕ್ಲೋಸ್ ಆಗಿತ್ತು ಆ ದಾರಿ. ಹಾಗಾಗಿ ನಾನು ಇಲ್ಲಿ ಬರ್ತಾ ಇದ್ರೆ ಇಲ್ಲಿ ನೋಡಿದ್ರೆ ಈ ಸೀನು, ಅಬ್ಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಕೆಲವೊಂದು ಅಚಾನಕ್ ಮನೆಗಳೆಲ್ಲ ಹೋಗ್ಬಿಡ್ತಾವಲ್ಲ ನೋಡಿ, ಹೆಂಗೆ ಹೆಂಗೆ ಆಗ್ತದೆ ಹೇಳೋಕ್ಕೆ ಆಗಲ್ಲ ಪ್ರಕೃತಿದು. ಇದು ಒಳ್ಳೆ ದೊಡ್ಡ ಎಕ್ಸ್ಪೀರಿಯನ್ಸ್ ಆಯ್ತು ನನಗಂತೂ. ವಿಡಿಯೋ ವಾಚ್ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಇದು ಹೊಸ ಅನುಭವ ಇದು.
ನೀರು ಮುಂಜಾನೆ ಸರಿಲಾಗಿ ಜಗ್ಗಿ ಬಂದಾವ.
ನಿಮಗೇನಾದರೂ ಈ ಥರ ಅನುಭವ ಆಗಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಯಾರಿಗಾದರೂ ಶೇರ್ ಮಾಡಿ. ಎಲ್ಲ ಕಡೆ ನೀರು ತುಂಬ್ತಾ ಇದೆ, ಸ್ವಲ್ಪ ಹುಷಾರಾಗಿ ತಿರುಗಾಡ್ರಿ. ಜರ್ನಿ ಮಾಡೋರು ಅವರಿಗೆಲ್ಲ ಎಚ್ಚರಿಕೆಯಿಂದ ಇರಿ. ಆ ಥರ ಸೂಚನೆಗಳು ಏನಾದರೂ ಬಂದಿದ್ರೆ ಜರ್ನಿ ಮಾಡಬೇಡಿ ಆದಷ್ಟು. ಎಮರ್ಜೆನ್ಸಿ ಇದ್ರೆ ಏನು ಹೇಳೋಕ್ಕಾಗಲ್ಲ. Okay, thank you so much. ಎಲ್ರಿಗೂ ಧನ್ಯವಾದಗಳು.